ದೇಶ ಎಲ್ಲ ಒಂದು ಸುಭದ್ರ ದೃಷ್ಟಿಯಿಂದ ವಿರುದ್ಧ ದಿಕ್ಕಿನಲ್ಲಿ ಹೋಗ್ಲಿಕ್ಕೆ ಕಾರಣ ವಿರೋಧ ಪಕ್ಷಗಳ ಈ ಚಿತಾವಣೆ ಅಂತ ಹೇಳ್ತೇನೆ. ಇದು ಯಾರೋ ಒಬ್ಬ ಮಾಡಿದ ವಿಕೃತ ಮನಸ್ಸಿನವನಲ್ಲ, ಮೂರು ಜನ ಸುಸೈಡ್ ಬಾಂಬರ್ಸ್ ಅಲ್ಲ, ಇದು ವ್ಯವಸ್ಥಿತವಾದ ಜಾಲ ನಡೀತಿದೆ. ನೀವು ಇದಕ್ಕೆ ಪನಿಷ್ಮೆಂಟ್ ಅನುಭವಿಸ್ತೀರಿ ಅಂತ. ದೇಶ ಎಲ್ಲ ಒಂದು ಸುಭದ್ರ ದೃಷ್ಟಿಯಿಂದ ವಿರುದ್ಧ ದಿಕ್ಕಿನಲ್ಲಿ ಹೋಗ್ಲಿಕ್ಕೆ ಕಾರಣ ವಿರೋಧ ಪಕ್ಷಗಳ ಈ ಚಿತಾವಣೆ ಅಂತ ಹೇಳ್ತೇನೆ. ಈ ನೀವು ನಿನ್ನೆ ನೋಡಿದ್ದೀರಿ, ಯಾರು ಅದ್ರ ಬಾಂಬ್ ಬ್ಲಾಸ್ಟಿನ ಹಿಂದೆ ಇರುವಂಥವ್ರು ಅಂದರೆ ಉತ್ತಮವಾದ ಪದವಿ ಪಡೆದವರು, ಈ ಏನು ಅಂದರೆ ಆರ್ಥಿಕವಾಗಿ ಸಬಲವಾಗಿದ್ದವರು, ಈ ದೇಶದ ಎಕಾನಮಿ ಮಾತಾಡೋರು. ಅಂದರೆ ಇನ್ನೊಂದು ವ್ಯವಸ್ಥೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಈ ದೇಶ ಎಷ್ಟು ಸುಭದ್ರವಾಗಿರ್ಬೇಕಂತ ಅದರ ಆ ಸುಭದ್ರತೆಯನ್ನು ಸಂಪೂರ್ಣ ನಾಶ ಮಾಡುವಂಥ ಒಂದು ದಿಕ್ಕಿನಲ್ಲಿ ಇಡೀ ದೇಶದ ಒಳಗೆ ದೊಡ್ಡದ ಒಂದು ವ್ಯವಸ್ಥಿತವಾದ ಸಂಚು ನಡೀತಾ ಇದೆ. ಯಾರಾದರೂ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನು ಪಂಜಾಬಲ್ಲಿ ಆದಾಗ ಇಲ್ಲಿ ಬಂದು ಅದಕ್ಕೆ ಲಿಂಕ್ ಆಗತ್ತೆ. ಸಂಜೆ ಬ್ಲಾಸ್ಟ್ ಮಾಡುವಂಥದನ್ನು ಎಂಟೈರ್ ಜನಸಂಖ್ಯೆ ಇರುವಲ್ಲರಿಗೆ ನೀವು ನೋಡ್ತಿದ್ದೀರಿ, ಆ ಕಾರ್ ನಿಂತಿದೆ, ಹಿಂದ್ಗಡೆ ಬರುವಂಥ ಒಂದು ಟಿ ಟಿ ಬರಲ್ಲವರಿಗೆ ಅವ್ನು ನಿಲ್ಲಿಸಿ ಆಮೇಲೆ ಬ್ಲಾಸ್ಟ್ ಮಾಡ್ತಾನೆ. ಅದ್ರ ಉದ್ದೇಶ ಏನಂದರೆ ಹೆಚ್ಚಿಗೆ ಜನ ಅದರಲ್ಲಿ ಸಾಯಬೇಕು ಅನ್ನೋದೇ ಉದ್ದೇಶ ಇದೆ. ಇದು ಯಾರೋ ಒಬ್ಬ ಮಾಡಿದ ವಿಕೃತ ಮನಸ್ಸಿನವನಲ್ಲ, ಮೂರು ಜನ ಸುಸೈಡ್ ಬಾಂಬರ್ಸ್ ಅಲ್ಲ, ಇದು ವ್ಯವಸ್ಥಿತವಾದ ಜಾಲ ನಡೀತಿದೆ. ಕೇಂದ್ರ ಸರ್ಕಾರ ಭಾಳ ಪ್ರಬಲವಾಗಿದೆ. ಇದು ಒಂದು ಮಾತು ಹೇಳ್ತೇನೆ ನಾನು. ಇವತ್ತು ನಾವೇನು ಮೋದಿಯವರ ಗೌರ್ಮೆಂಟಲ್ಲಿ ನೋಡ್ತಿರುವಾಗ ರಾಷ್ಟ್ರದ ಭದ್ರತೆ ವಿಷಯದಲ್ಲಿ ಯಾವುದೇ ರಾಜಿ ಆಗೋದಿಲ್ಲ. ನಿನ್ನೆ ಒಂದು ಮಾತು ಹೇಳಿದ್ದಾರೆ, ನೀವು ಇದಕ್ಕೆ ಪನಿಷ್ಮೆಂಟ್ ಅನುಭವಿಸ್ತೀರಿ ಅಂತ. ನನಗೂ ಧೈರ್ಯ ಇದೆ. ಇದನ್ನು ಜಾಲನ ನಾವೇದ್ರ ಭೇದಿಸ್ಬೇಕಂದ್ರೆ ಈ ಇದನ್ನು ವಿರೋಧ ಮಾಡ್ತಿದ್ದಾರೆ. ಕಾರಣ ಕೇವಲ ಅಧಿಕಾರಕ್ಕಾಗಿ ಅವರು ವಿರೋಧ ವಿರೋಧ ಮಾಡ್ತಾರೆ. ವಿರೋಧ ಮಾಡುವಾಗ ಕ್ರಿಮಿನಲ್ಗಳಿಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಿ. ಆದ್ದರಿಂದ ನಾನು ವಿರೋಧ ಪಕ್ಷಗಳಿಗೆ ಹೇಳೋದು, ರಾಜಕೀಯ ಬಂದಾಗ ನೀವು ಅಭಿವೃದ್ಧಿ ಮೂಲ ಮಾತಾಡಿ, ಅಥವಾ ಅಭಿವೃದ್ಧಿ ನೀವೇನು ಮಾಡ್ತೀರಿ ಅಂತ ಮಾತಾಡಿ. ಅದು ಭದ್ರತೆ ವಿಷಯದಲ್ಲಿ ಈ ಥರ ಆಗಲಿಕ್ಕೆ ಕಾ ಬಿಡಬಾರ್ದು. ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈ ಒಂದು ಟೆರರಿಸ್ಟ್ ಅನ್ನುವಂಥದ್ದಿದೆ, ವಿಚಿತ್ರಗಾರಕ ಶಕ್ತಿಗಳನ್ನು ನಾವು ಮಟ್ಟ ಹಾಕಬೇಕಾಗಿದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.